Wave Beats Music.
ಸರ್ಕಾರವೇ ಆಗಿರಲಿ ಅಥವಾ ಜೆ ಡಿ ಎಸ್ ಸರ್ಕಾರವೇ ಆಗಿರಲಿ, ಯಾವುದೇ ಸರ್ಕಾರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರುವ ನಮ್ಮ ಗ್ರಾಮೀಣ ಜನರ ನೋವಿಗೆ ನೆವರಿಕೆಯಾಗಿ ಅವರ ಕೊರಳ ಧ್ವನಿಯಾಗಿ ಕೆಲಸ ಮಾಡುವ ನೌಕರರ ಹಿತವನ್ನು ಹತ್ತಿಕ್ಕಬಾರದು ಅಂತಕ್ಕಂಥ ಒಂದು ಧೋರಣೆ ನನ್ನದಾಗಿದೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಗೌರವಯುತವಾಗಿ ವಿನಂತಿ ಮಾಡ್ಕೊಳ್ಳ, ನಿಮ್ಮ ಪರವಾಗಿ ನಾನು ಕೂಡ ವಿನಂತಿ ಮಾಡ್ಕೊಳ್ತೇನೆ. ಮಾನ್ಯ ಸಚಿವರಲ್ಲಿ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ ಮಾನ್ಯ ಎಂ ಬಿ ಪಾಟೀಲ್ರು ಕೂಡ ಬಹಳ ಪ್ರಭಾವಿ ಸಚಿವರು. ಗ್ರಾಮೀಣ ಬದುಕನ್ನ ಸುಂದರಗೊಳಿಸ್ತಕ್ಕಂಥ, ಗ್ರಾಮೀಣ ಜನರ ದಿನನಿತ್ಯದ ಬದುಕಿನೊಂದಿಗೆ ತಮ್ಮ ಎಲ್ಲ ಸಮಯವನ್ನ ವ್ಯಯ ಮಾಡಿ ನಮ್ಮ ಗ್ರಾಮೀಣ ಜನರ ಬದುಕನ್ನ ಹಸನಾಗಿಸುವ ನಮ್ಮ ಈ ಸ್ಟ್ರೈಕ್ ನಲ್ಲಿ ಬಂದಿರೋ ಎಲ್ಲ ನೌಕರ ಬಂಧುಗಳಿಗೆ ತಾವು ಧ್ವನಿಯಾಗಿ ಸದನದಲ್ಲಿ ಮಾತನಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ವಿನಂತಿ ಮಾಡ್ತೇನೆ. ವ್ಯವಸ್ಥೆಗೆ ಬದ್ಧರಾಗಿರ್ತಕ್ಕಂಥ, ಕಾನೂನನ್ನ ಗೌರವಿಸ್ತಕ್ಕಂಥ, ಸರ್ಕಾರ ಗೊತ್ತು ಮಾಡಿದ ಸ್ಥಳದಲ್ಲಿ ಬಂದು ಗೌರವಯುತವಾಗಿ ಮೌನವಾಗಿ ಪ್ರತಿಭಟಿಸ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ನೌಕರರ ನೋವು ಮಡುಗಟ್ಟಿ ನೀವೆಲ್ಲ ರಸ್ತೆಗೆ ಬರುವ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಳಲಿ ಅಂತ ನಾನು ಕೂಡ ಆಸೆ ಪಡ್ತೇನೆ.
ನಾನು ನಾರಾಯಣ್ ಡಿ ಎನ್, ಗ್ರಾಮ ಪಂಚಾಯಿತಿ ಬಿಲ್ಕರ್ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೆ ಪಂಚ ನೌಕರರ ಸಂಘದ ಸಮಿತಿಯ ಸದಸ್ಯ. ಮಾಧ್ಯಮ ಮಿತ್ರರೇ, ನೀವು ನೋಡ್ತಿದ್ದೀರಿ, ನಿನ್ನೆಯಿಂದನೂ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯನ್ನು ಈ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ನಿನ್ನೆಯಿಂದನೂ ನಾವು ಮಾಡಿದಂಥ ಪ್ರತಿಭಟನೆಗೆ ಯಾವುದೇ ಸಚಿವರಿಂದಲಾಗಲಿ ನಮಗೆ ಇದುವರೆಗೂ ಕೂಡ ನಮ್ಮ ಬೇಡಿಕೆಗೆ ಮನ್ನಣೆ ಸಿಕ್ಕಿಲ್ಲ. ಇಲಾಖೆಯಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮು ಕೂಡ ಆಗಮಿಸಿರು, ಹಾಗೆ ಆಯುಕ್ತರಾದಂಥ ಅರುಂಧತಿ ಚಂದ್ರಶೇಖರ್ ಮೇಡಮ್ ಅವರು ಕೂಡ ಆಗಮಿಸಿದರು. ಅವರು ಬಂದು ನಮ್ಮ ಬೇಡಿಕೆಯನ್ನು ತಗೊಂಡು ಹೋದರು. ಒಂದು ಚಿಕ್ಕದಾಗಿ ಒಂದು ಮೀಟಿಂಗನ್ನು ಕೂಡ ಮಾಡಿರು. ಆಯ್ತು, ಇದನ್ನು ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಅಂದರು ಬಿಟ್ಟರೆ ನಮ್ಮ ನೌಕರರ ಬೇಡಿಕೆಗಳನ್ನು ಯಾವುದನ್ನು ಕೂಡ ಇಲ್ಲಿ ಬಗೆಹರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ನಾವು ಕೇಳಿರ್ತಕ್ಕಂಥದ್ದು ಸಿಂಪಲ್ ಬೇಡಿಕೆಗಳು ಅಷ್ಟೇ. ಆ ಬೇಡಿಕೆಗಳನ್ನು ಅಲ್ಲಿ ಅವರ ಹಂತದಲ್ಲೇ ಕರೆಸಿ ಅವರ ಅಂಡರ್ ಇರ್ತಕ್ಕಂಥ ಅಂಡರ್ ಸೆಕ್ರೆಟರಿ ಕೆಳಗೆ ಇಮಿಡಿಯೇಟ್ ಆದೇಶ ಮಾಡ್ತಕ್ಕಂಥ ವ್ಯವಸ್ಥೆ ಇತ್ತು, ಬಟ್ ಅದನ್ನು ಕೂಡ ಮಾಡಿಲ್ಲ. ಹಾಗಾಗಿ ಇವತ್ತು ಎರಡನೇ ದಿವಸಕ್ಕೆ ನಾವು ಈ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಮೂಲ ಬೇಡಿಕೆ ಒಂದೇ, ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರು, ನಾವು ಯಾವುದೇ ಕಾರಣಕ್ಕೂ ಕಾರ್ಮಿಕ ನೌಕರಲ್ಲ. ಆದರೆ ನಮಗೆ ದುರದೃಷ್ಟವಶಾತ್ ಅಂದರೆ ಕಾರ್ಮಿಕ ಇಲಾಖೆಯ ವೇತನವನ್ನು ನಿಗದಿ ಮಾಡಿ ನಮಗೆ ಜಾರಿ ಮಾಡಿಕೊಡ್ತಿದ್ದಾರೆ. ಆದರೆ ಕಾರ್ಮಿಕ ಇಲಾಖೆಯ ಸೌಲಭ್ಯ ನಮಗಿಲ್ಲ. ಹಾಗಾಗಿ ನಾವು ಕೇಳ್ತಿರ್ತಕ್ಕಂಥ ಒಂದೇ, ನಮ್ಮ ವೇತನವನ್ನು ಕಾರ್ಮಿಕ ಇಲಾಖೆಯ ವೇತನ ಹೊರತುಪಡಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನು ವೇತನವನ್ನು ನಿಗದಿ ಮಾಡಿಕೊಡಿ. ಹಾಗೆ ಇಲ್ಲಿರ್ತಕ್ಕಂಥ ಹಿರಿಯ ಕಿರಿಯ ನೌಕರರಿದ್ದಾರೆ, ನಿನ್ನೆ ಸೇರಿದವನಿಗೂ ಒಂದೇ ಥರದ ವೇತನ ಇದೆ, ಇಪ್ಪತ್ತೈದು ವರ್ಷದಿಂದ ಸೇರಿದವನಿಗೂ ಒಂದೇ ವೇತನ ಇದೆ. ಹಾಗಾಗಿ ಈ ವೇತನದ ತಾರತಮ್ಯಕ್ಕೆ ಇಲ್ಲೂ ಕೂಡ ಎಲ್ರಿಗೂ ಕೊಡ್ತಂಗೆ ಒಂದು ಸ್ಟಾ ಸ್ಟ್ಯಾಪ್ ಪ್ಯಾಟರ್ನ್ ಸಿಸ್ಟಮೆಟಿಕಲಿ ವೇತನವನ್ನು ನಿಗದಿ ಮಾಡಿಕೊಡಿ ಅಂತಕ್ಕಂಥದ್ದು ನಾವು ಈಗ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ ಮಾಧ್ಯಮ ಮಿತ್ರರೇ. ಇನ್ನೊಂದು ಹೇಳಬೇಕು ಅಂತಂದರೆ, ಇವತ್ತು ನಿಮಗೆಲ್ಲ ಗೊತ್ತಿದೆ, ಸರ್ಕಾರ ಎಲ್ಲ ವಿಧದಲ್ಲೂ ಕೂಡ ಆರೋಗ್ಯ ಸೌಲಭ್ಯನ ಕೊಡ್ತಿದೆ ಬಿ ಪಿ ಎಲ್ ಕುಟುಂಬದವರಿಗೆ. ಬಟ್ ನಮಗೆ ಇವತ್ತು ಕಾರ್ಮಿಕ ಇಲಾಖೆಯ ವೇತನ ತವ ತೆಗೆದುಕೊಂಡು ಬಂದು ನೌಕರರ ಬಿ ಪಿ ಎಲ್ ಕುಟುಂಬ ಕಾರ್ಡನ್ನು ಕೂಡ ಕಿತ್ಕೊಂಡಿದ್ದಾರೆ. ಒಂದೊತ್ತಿನ ಊಟವನ್ನು ಮಾಡ್ತಿದ್ದು ಬಿ ಪಿ ಎಲ್ ಕಾರ್ಡನ್ನು ತಗೊಂಡು, ಅಕ್ಕಿಯನ್ನು ತಗೊಂಡು, ಅದನ್ನು ಕೂಡ ಸರ್ಕಾರ ಇವತ್ತು ಕಿತ್ಕೊಂಡಿದೆ. ಬಟ್ ನಮ್ಗೆ ಯಾವುದೇ ಥರದ ವೈದ್ಯಕೀಯ ವೆಚ್ಚಕ್ಕೆ ಆ ಕಾರ್ಡನ್ನು ನಾವು ಬಳಸ್ದಂಗಾಗಿದೆ. ಒಂದು ಯೋಚನೆ ಮಾಡಿ ಮಾಧ್ಯಮ ಮಿತ್ರರೇ, ಇವತ್ತು ಒಬ್ಬ ಹಾರ್ಟ್ ಪೇಷಂಟ್ ಹಾರ್ಟ್ ಅಟ್ಯಾಕ್ ಆಯಿತು ಒಬ್ಬ ನೌಕರನಿಗೆ ಅಂದರೆ, ಅವನು ಜಯದೇವ ಹಾಸ್ಪಿಟ್ಲಿಗೆ ಬಂದ ಬೆಂಗಳೂರಿಗೆ ಅಂತಂದರೆ ಬಿ ಪಿ ಎಲ್ ಕಾರ್ಡನ್ನು ಕೊಟ್ಟಿದ್ರೆ ಅವನಿಗೆ ಫ್ರೀ ಆಗೋದು. ಬಟ್ ನಮ್ಮ ವೇತನ ಇರ್ತಕ್ಕಂಥದ್ದು ಕೇವಲ ಹದಿನೇಳು ಸಾವಿರದ ಮೇಲೆ ಯಾರು ಕೂಡ ಮೀರಿಲ್ಲ ಗ್ರಾಮ ಪಂಚಾಯಿತಿಯ ನೌಕರರು. ಆದರೆ ಅವನು ಹಾರ್ಟ್ ಅಟ್ಯಾಕ್ ಆಗಿ ಒಂದು ಹಾಸ್ಪಿಟ್ಲಿಗೆ ಬಂದ ಅಂತಂದರೆ ಮೂರು ಲಕ್ಷ ರೂಪಾಯಿ ಅವನು ಕಟ್ಟಬೇಕಾಗತ್ತೆ ಬರೀ ಅವನು ಹಾರ್ಟ್ ಪೇಷಂಟಿಗೆ. ಆದರೆ ಸರ್ಕಾರದ ಅವೈಜ್ಞಾನಿಕ ನೀತಿ ಯಾವ ರೀತಿ ಮಾಡ್ತಾರೆ ಅಂದರೆ ಐವತ್ತು ಸಾವಿರ ರೂಪಾಯಿ ಮಾತ್ರ ಆರೋಗ್ಯ ಭದ್ರತೆಯನ್ನು ಜಾರಿ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಇದು ಹಾಸ್ಯಾಸ್ಪದ ಅಂತಕ್ಕಂಥದ್ದು ಅನಿಸುತ್ತಾ ಇಲ್ವಾ? ಐವತ್ತು ಸಾವಿರ ರೂಪಾಯಲ್ಲಿ ಇವತ್ತು ಒಂದು ಜ್ವರ, ತಲೆನೋವು, ಶೀತ ಅಂತ ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ ಎರಡೇ ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ ಕ್ಲೈಮ್ ಮಾಡ್ತಾರೆ. ಅದು ಕೂಡ ವೃತ್ತಿಯಲ್ಲಿ ಒಂದು ಬಾರಿ ಅಂತಕ್ಕಂಥದ್ದು ಮಾಡ್ತಾರೆ. ಹದಿನೆಂಟು ವರ್ಷಕ್ಕೆ ಇವತ್ತು ಜಾಬಿಗೆ ಸೇರ್ತಾನೆ, ಅರುವತ್ತು ವರ್ಷ ಸೇವೆ ಸಲ್ಲಿಸ್ತಾನೆ ಅಂತಂದರೆ ನಲವತ್ತೆರಡು ವರ್ಷ ಅವನು ಕೆಲಸ ಕಾರ್ಯಗಳನ್ನು ಮಾಡ್ತಾನೆ. ನಲವತ್ತೆರಡು ವರ್ಷದಲ್ಲಿ ಒಂದೇ ಬಾರಿಯನ್ನು ಅವನಿಗೆ ಕಾಯಿಲೆ ಬರೋದು. ಮತ್ತೊಂದು ಹೇಳ್ತಾರೆ ಆ ಆದೇಶದಲ್ಲಿ, ನಿನಗೆ ಮಾತ್ರ ಅನ್ವಯ, ನಿನ್ನ ಫ್ಯಾಮಿಲಿಗೆ ಅನ್ವಯ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಯಾವ ಥರ ಇದು ಅವೈಜ್ಞಾನಿಕ ಆದಂಥ ಒಂದು ಸುತ್ತೋಲೆಗಳು. ಹಾಗಾಗಿ ನೌಕರಿಗೆ ಆರೋಗ್ಯ ಭದ್ರತೆಯನ್ನು ಜಾರಿ ಮಾಡಬೇಕು, ವಿಮಾ ಪಾಲಿಸಿಯನ್ನು ತರಬೇಕು, ಇ ಎಸ್ I ಮತ್ತು ಪಿ ಎಫ್ ಅಂಡರ್ ತರಬೇಕು. ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಅನೇಕ ವರ್ಷದಿಂದ ನೌಕರರು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ, ಅವರಿಗೆ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಕೊಟ್ಟಿಲ್ಲ. ಇವತ್ತಿನವರೆಗೂ ಕೂಡ ಜೀತದಾಳ ಥರ ದುಡ್ಸ್ಕೊಂತಾರೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ತಳಮಟ್ಟದ ಅಧಿಕಾರಿಯಾದಂಥ ಸ್ವಚ್ಛತೆಗಾರರು, attender, water man, D Os, bill ಕಲೆಕ್ಟರ್ನ ಇವತ್ತು ಜೀತದಾಳಗಳ ರೀತಿಯಲ್ಲಿ ದುಡ್ಸ್ಕೊಂತಿದ್ದಾರೆ. ಹಾಗಾಗಿ ಅವರಿಗೆ ಗ್ರಾಮ ಜಿಲ್ಲಾ ಪಂಚಾಯತಿಯಿಂದ ಒಂದು ಬಾರಿ ವಿದ್ಯಾ ವಿದ್ಯಾರ್ಹತೆಯನ್ನು ಒಂದು ಬ ಗಣನೆಗೆ ತೆಗೆದುಕೊಳ್ಳದೆ ಒಂದು ಬಾರಿ ಅನುಮೋದನೆ ನೀಡಬೇಕು ಅಂತಕ್ಕಂಥ ಕೇಳ್ಕೊಳ್ತಿದ್ದೀವಿ. ಇನ್ನೊಂದು ಹೇಳ್ತೀನಿ ಕೇಳಿ ಸ್ನೇಹಿತರೆ, ಇವತ್ತು ನಾವು ಹದಿನೈದು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ದೀವಿ. ಆದರೆ ಈ ಸರ್ಕಾರದ ನೀತಿ ಹೇಗಿದೆ ಅಂತಂದರೆ, ಸೇವೆ ಒಳಗಿನ ನೇರ ನೇಮಕಾತಿ ಅಂತ ಮಾಡ್ತಾರೆ, ಆದರೆ ನಮಗೆ ಸೇವೆ ಸಲ್ಲಿಸಿದ್ದಕ್ಕೆ ಅವಕಾಶನೇ ಕೊಡಲ್ಲ. ಮುಂಬಡ್ತಿ ಅಂತಕ್ಕಂಥ ಪದವನ್ನು ಉಪಯೋಗಿಸ್ಬೇಕು ಇವತ್ತು. ಆದರೆ ಸೇವೆ ಒಳಗಿನ ನೇರ ನೇಮಕಾತಿ ಹೊಸ ನೇಮಕಾತಿ ಸಿಸ್ಟಮೆಟಿಕಲ್ಲಿ ಮಾಡ್ತಿದ್ದಾರೆ. ನಾವು ಬರ್ತಾ ಇರ್ತಕ್ಕಂಥದ್ದು K P R act nineteen ninety three rule one one two ಮತ್ತು ಒನ್ ಒನ್ ತ್ರೀ ಪ್ರಕಾರ ಬರ್ತೀವಿ. ಹಾಗಾಗಿ ನಮ್ಮದು ನೇರ ನೇಮಕಾತಿ ಅಲ್ಲ, ಮುಂಬಡ್ತಿ ಅಂತಕ್ಕಂಥ ಪದವನ್ನು ಉಪಯೋಗಿಸಿ ಅಂತಕ್ಕಂಥದ್ದು ಕೇಳ್ತಿದ್ದೀವಿ. ಹಾಗಾಗಿ ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಎಸ್ ಡಿ ಎ ಹುದ್ದೆ ಖಾಲಿ ಇದೆ. ಇವತ್ತು ನಾವು ಇವತ್ತು ಬಿಲ್ ಕಲೆಕ್ಟ್ರು ಮತ್ತು ಡಿ ಒಸ್ ಅರ್ಹರಿದ್ದೀರಿ, ಅದನ್ನು ತುಂಬಿ ಅಂತಕ್ಕಂಥದ್ದು ನಾವು ಕೇಳ್ಕೊಳ್ತಿದ್ದೀವಿ. ಹಾಗೆ ಕಾರ್ಯದರ್ಶಿ ಗ್ರೇಡ್ ಟು ಟೂ ವೃಂದದಿಂದ ಇವತ್ತು ಎಲ್ಲ ಜಿಲ್ಲಾ ಪಂಚಾಯತಿಯಲ್ಲೂ ನೆನೆಗುದಿಗೆ ಬಿದ್ದಿದೆ ಪದೋನ್ನತಿ ಕೊಡ್ತಕ್ಕಂಥದ್ದು. ಅದನ್ನು ಪದೋನ್ನತಿ ಕೊಟ್ಟಿದ್ದ ಸಂದರ್ಭದಲ್ಲಿ ಇವತ್ತು ಡಿ ಒ ಮತ್ತು ಬಿಲ್ ಕಲೆಕ್ಟ್ರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ, ಇನ್ನು ಅನೇಕ ವಿಚಾರದ ಬಗ್ಗೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಕೂಡ ನಮ್ಮ ಜೊತೆಗಿದ್ದಾರೆ, ಪಂಚಾಯಿತಿಯ ಸೆಕ್ರೆಟರಿಗಳು ಕೂಡ ನಮ್ಮ ಪರವಾಗಿದ್ದಾರೆ, ಅದೇ ಜೊತೆಯಾಗಿ ಎಸ್ ಡಿ ಎ ವೃಂದದವರು ಕೂಡ ನಮ್ಮ ಪರವಾಗಿದ್ದಾರೆ. ಅದ್ರ ಜೊತೆಗೆ ನೀವು ನೋಡ್ಬೋದು, ರಾಜಕೀಯ ಸದಸ್ಯರ ಒಕ್ಕೂಟದವರು ಕೂಡ, ಇದ್ಯಾವುದು ಪಕ್ಷ ಅಲ್ಲ, ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ನೋಡಿ, ಯಾಕೆ ಅಂತಂದರೆ ಇದೆಲ್ಲದೂ ಕೂಡ ಸರ್ಕಾರದ ಧೋರಣೆಯನ್ನು ಖಂಡಿಸಿ, ನಮ್ಮ ಇಲಾಖೆಯ ಧೋರಣೆಯನ್ನು ಖಂಡಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟವಾದಿ ಮುಷ್ಕರವನ್ನು ಹೊಂದಿದ್ದೀವಿ. ಇವತ್ತು ನಮ್ಮ ಬೇಡಿಕೆ ಈಡೇರೇ ಹೊರದ್ರು ನಾವು ಮತ್ತೆ ಮುಷ್ಕರವನ್ನು ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ
ಸರ್, ನಿನ್ನೆ ಐದು ಗಂಟೆಗೆ ಮೀಟಿಂಗ್ ಕರೆದಿದ್ರು, ಅದೇನು ಫಲಪ್ರದ ಮೀಟಿಂಗ್ ಅಂತ?
ಹೌದು, ನಾನು ಅದನ್ನು ಮೊದಲೇ ಎಕ್ಸ್ಪ್ಲೈನ್ ಮಾಡಿದೆ. ನಿನ್ನೆ ಐದು ಗಂಟೆಗೆ ಮೀಟಿಂಗನ್ನು ಕರೆದಿದ್ರು ನಮ್ಮ principal secretary madam Uma Mahadevi madam, ಹಾಗೆ ಕಮಿಷನರ್ ಆದಂಥ ಅರುಂಧತಿ ಮೇಡಮ್ನವರು ನಿನ್ನೆ ಮೀಟಿಂಗನ್ನು ಕರೆದಿದ್ರು. ಮೀಟಿಂಗ್ ಕರೆದಿದ್ದಂಥ ಸಂದರ್ಭದಲ್ಲೂ ಎಲ್ಲ ವಿಚಾರಗಳ ಬಗ್ಗೆನ ಕೇಳಿರುವ ಹೊರತು ಯಾವುದೇ ಆದೇಶಗಳನ್ನು ಮಾಡಲಿಲ್ಲ. ಅವರು ಆದೇಶ ಮಾಡಲಿಕ್ಕೆ ಕೆಲವೊಂದು ನಾನು ಅದನ್ನೇ ಹೇಳಿದೆ, ಅವರ ಅಂಡರ್ ಸೆಕ್ರೆಟರಿಗಳನ್ನು ಕರೆದು ಇಮಿಡಿಯೇಟ್ ಆರ್ಡರನ್ನು ಇಶ್ಯೂ ಮಾಡ್ತಕ್ಕಂಥ ಅವಕಾಶ ಇತ್ತು, ಬಟ್ ಯಾವುದನ್ನು ಕೂಡ ಮಾಡಲಿಲ್ಲ. ಎಲ್ಲ ಪರಿಶೀಲನೆ ಮಾಡಿ ಮಾಡ್ತೀನಿ ಅಂತ ಅಂದಿದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಮುಂದುವರೆದೇ ಹೊರೆಯುತ್ತೆ ಸರ್.
ಸರ್, ಮೌಖಿಕವಾಗಿ ಸಚಿವರ ಕಡೆಯಿಂದ ಏನಾದರೂ ಮಾಹಿತಿ ಬಂದಿಲ್ವಾ ಸರ್?
ಸರ್, ಅವರು ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಡೆಲ್ಲಿ ಪ್ರವಾಸದಲ್ಲಿ ಇದೆ ಅಂತಕ್ಕಂಥದ್ದು, ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಇದುವರೆಗೂ ಕೂಡ ಸಚಿವರಿಂದ ಯಾವುದೇ ಥರದ ಮಾಹಿತಿಯನ್ನು ನಮಗೆ ಬಂದಿಲ್ಲ ಸರ್. ಹಾಗಾಗಿ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ನಾವು ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೀವಿ. ಬಿಜಾಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗೊಳಸಂಗಿ ಗ್ರಾಮ ಪಂಚಾಯಿತಿಯಿಂದ ಬಂದಿದ್ದೀವಿ. ಈಗಾಗಲೇ ಜಿಲ್ಲೆಯಿಂದ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಕುಟುಂಬದ ಎಲ್ಲ ನೌಕರ ವರ್ಗದವರು ಮತ್ತು ಚುನಾಯಿತ ಪ್ರತಿನಿಧಿಗಳು ಕೂಡ ಈ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಯಾಕೆ ನಾವು ಇಲ್ಲಿ ಬಂದಿದ್ದೀವಿ ಅಂತಂದರೆ, ನಮ್ಮದೇ ಆಗಿರ್ತಕ್ಕಂಥ ಒಂದು ಬೇಡಿಕೆಗಳನ್ನು ಇಟ್ಟುಕೊಂಡು ನಾವಿಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ಪ್ರತಿಯೊಂದು ದಿವಸ ಒಂದೊಂದು ಸುತ್ತೋಲೆಗಳನ್ನು ಜಿಲ್ಲಾ ಮತ್ತು ಮ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಿಂದ ಬರ್ತಕ್ಕಂಥ ಸುತ್ತೋಲೆಗಳನ್ನು ಕೂಡಲೇ ಕ್ರಮ ಕೈಗೊಳ್ಳಬೇಕನ್ನುವಂಥ ಒಂದು ಸರ್ಕಾರದ ನಿರ್ದೇಶನಗಳ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಅದರ ಜೊತೆಗೆ ಇರ್ತಕ್ಕಂಥ ಸರ್ಕಾರದ ಆದೇಶಗಳು ಕೂಡ ಇದ್ದಾವೆ. ಸರ್ಕಾರದ ಆದೇಶಗಳು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಪಂಚಾಯತಿ ಮಟ್ಟದಲ್ಲಿ ಆಗ್ತಾ ಇಲ್ಲ. ಆ ಒಂದು ಬೇಡಿಕೆಗಳನ್ನು ನಾವು ಇಟ್ಟುಕೊಂಡು ಇವತ್ತು ಇಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಮಾನ್ಯ ಸಚಿವರಾಗಲಿ, ಮಾನ್ಯ ಸಚಿವರು ಈವರೆಗೆ ಆಗಲೂ ನಮ್ಮ ಒಂದು ಸಂಘದ ಬೇಡಿಕೆಗಳ ಬಗ್ಗೆ, ಕುಟುಂಬದ ಬೇಡಿಕೆಗಳ ಬಗ್ಗೆ ಮಾತನಾಡಲಿಕ್ಕೆ ಅವರು ಬಂದಿಲ್ಲ. ಆದರೆ ನಿನ್ನೆ ಎ ಸಿ ಎಸ್ ಮೇಡಮ್ ಅವರು ಕೂಡ ಬಂದಿದ್ದರು. ನಮ್ಮ ಒಂದು ಸಂಘಟನೆ ಬೇಡಿಕೆಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಅವರು ಯಾವುದೇ ಲಿಖಿತವಾದ ಹೇಳಿಕೆಯನ್ನು ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿದರು. ಅದಕ್ಕಾಗಿ ನಾವು ನಿನ್ನೆ ನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ನಾವು ಬೇಡಿಕೆಯನ್ನು ಇಟ್ಟುಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಅವರು ಯಾವುದೇ ಒಂದು ಮಾತುಕತೆ ಆಗದೇ ಇರೋದರಿಂದ ಮತ್ತೆ ನಾವು ಇವತ್ತಿನ ಒಂದು ಸಂಘಟನೆಯನ್ನು ಮುಂದುವರಿಸಿದ್ದೇವೆ, ಹೋರಾಟವನ್ನು. ಇವತ್ತು ಸಾಯಂಕಾಲದವರೆಗೆ ಒಂದು ವೇಳೆ ಅವರು ಸಂಬಂಧಪಟ್ಟಂಥ ಇಲಾಖೆ ಸಚಿವರಾಗಲಿ, ಸರ್ಕಾರದ ಸಚಿವರಾಗಲಿ ಅಥವಾ ಇಲಾಖೆ ಮುಖ್ಯಸ್ಥರಾಗಲಿ ಬಂದು ನಮ್ಮ ಲಿಖಿತ ರೂಪದಲ್ಲಿರ್ತಕ್ಕಂಥ ಹೇಳಿಕೆಗಳನ್ನ ಕೊಡದೇ ಹೋದರೆ ನಾವು ನಮ್ಮ ಹನ್ನೊಂದು ವೃಂದ ಸಂಘದ ಒಂದು ತೀರ್ಮಾನದಂತೆ ಮುಂದಿನ ಒಂದು ಹೋರಾಟವನ್ನು ನಡೆಸ್ತೀವಿ ಅಂತೇಳಿ ನಾವೊಂದು ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ನೀಡ್ತಾ ಇದ್ದೀವಿ.
ಶಿವಾನಂದ ಮೂಲಿಮನಿ, ವಿಜಯಪುರ ಜಿಲ್ಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಹಾಂ ಈ ವೃಂದ ಸಂಘದಿಂದ ನಾವು ಕೂಡ ಹೋರಾಟಕ್ಕೆ ಬಂದಿದ್ದೇವೆ. ಹದಿನಾಲ್ಕು ವರ್ಷದಿಂದನೂ ಕೂಡ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗೆ ಇರಲಿ ಮತ್ತು ನಮ್ಮ ಜನಪ್ರತಿನಿಧಿಗಳಿಗಿರಲಿ ಏನಪ್ಪ ಅಂತಂದ್ರೆ ಅವರು ಭರವಸೆಗಳು ಕೊಟ್ಟು ಭರವಸೆವಾಗಿ ಅಂದ್ರೆ ನಮ್ಮ ಹಕ್ಕಿನ ಸಲುವಾಗಿ ಏನಪ್ಪ ಅಂತಂದ್ರೆ ಹೋರಾಟ ಮಾಡ್ತಾ ಇದ್ದೀವಿ. ಹದಿನಾಲ್ಕು ವರ್ಷದಿಂದ ಅದೇ ಕಣ್ಣೊರೆಸುವ ತಂತ್ರ ನಮ್ಮ ಇಲಾಖೆಯಲ್ಲಿ ನಡೀತಾ ಇದೆ. ಅದ್ರ ವಿರುದ್ಧವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಏನಪ್ಪ ಅಂತಂದ್ರೆ ಎಲ್ಲ ವೃಂದ ಸಂಘಗಳು ಒಂದಾಗಿ ಏನಪ್ಪ ಅಂತಂದ್ರೆ ಮುನ್ನಡೀತಾ ಇದ್ದೀವಿ.